Tumkur Lok Sabha ಕ್ಷೇತ್ರ ಕಾಂಗ್ರೆಸ್ ಕೈತಪ್ಪಿದ ಹಿನ್ನೆಲೆಯಲ್ಲಿ Muddahanumegowda ಪರವಾಗಿ ಶಾಸಕ K Sudhakar ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಡಾಕ್ಟರ್ K Sudhakar Chikkaballapura ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಮತ್ತೊಮ್ಮೆ ಯೋಗ್ಯ ಒಕ್ಕಲಿಗ ನಾಯಕನಿಗೆ ಅನ್ಯಾಯವಾಗಿದೆ ಅನ್ನುವಂಥ ಮಾತನ್ನ ಇಲ್ಲಿ Sudhakar ಹೇಳಿದ್ದಾರೆ. Muddahanumegowಡರಿಗೆ ನನ್ನ ನೈತಿಕ ಬೆಂಬಲ ಇರುತ್ತೆ ಅಂತ ಅವರು ಟ್ವೀಟ್ ಮಾಡಿದ್ದಾರೆ. ತುಮಕೂರು ಹಾಲಿ ಸಂಸದರ ಪರ ನಿಂತಿದ್ದಾರೆ ಶಾಸಕ Sudhakar. ಈಗಾಗಲೇ ಅವರು ಕ್ಷೇತ್ರ ಕೈತಪ್ಪಿದ್ದಕ್ಕೆ ಡಿಸಿಎಂ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕ್ಷೇತ್ರ ಮರಳಿ ಪಡೆಯಲು Deve Gowda, C M H D K, Mallikarjuna Kharge ಅವರನ್ನ ಭೇಟಿ ಮಾಡಿದ್ದಾರೆ ಡಿಸಿಎಂ ಪರಮೇಶ್ವರ್. ಎಲ್ಲ ಬೆಳವಣಿಗೆ ಬೆನ್ನಲ್ಲೇ ಶಾಸಕ Sudhakar ಈ ರೀತಿಯಾಗಿ ಟ್ವೀಟ್ ಮಾಡಿರುವಂಥದ್ದು. ಮತ್ತೊಬ್ಬ ಡೀಸೆಂಟ್ ಮತ್ತು ಒಬ್ಬ ಯೋಗ್ಯ ಒಕ್ಕಲಿಗ ನಾಯಕನಿಗೆ ಈ ಮೂಲಕ ಅನ್ಯಾಯ ಆಗಿದೆ ಅನ್ನುವಂಥ ಒಂದು ಟ್ವೀಟ್ ಅನ್ನ ಇಲ್ಲಿ ಮಾಡಿದ್ದಾರೆ. ಅಂದ್ರೆ ಮತ್ತೊಬ್ಬ ಅಂತ ಹೇಳಿದ್ರೆ ಈ ಹಿಂದೆ ಹಲವಾರು ಒಕ್ಕಲಿಗ ನಾಯಕರುಗಳಿಗೆ ಈ ರೀತಿ ಅನ್ಯಾಯ ಆಗಿದೆ ಅನ್ನುವಂಥದ್ದನ್ನ ಇಲ್ಲಿ ಡಾಕ್ಟರ್ K Sudhakar ಇಂಡೈರೆಕ್ಟ್ ಆಗಿ ಹೇಳ್ತಾ ಇರುವಂಥದ್ದು. ಈಗ Muddahanumegowಡರ ಸರದಿ, ಈಗ ಹಲವಾರು ಒಕ್ಕಲಿಗ ನಾಯಕರಿಗಾಗಿದ್ದಾಯ್ತು, ಈಗ Muddahanumegowಡರ ಸರದಿ, ಇವರಿಗೆ ಅನ್ಯಾಯ ಮಾಡ್ತಿದ್ದಾರೆ ಈಗ ಅನ್ನುವಂಥ ಒಂದು ಟ್ವೀಟ್ ಅನ್ನ ಡಾಕ್ಟರ್ K Sudhakar ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಮತ್ತೊಮ್ಮೆ ಯೋಗ್ಯ ಒಕ್ಕಲಿಗ ನಾಯಕನಿಗೆ ಅನ್ಯಾಯ ಅನ್ನುವಂಥದ್ದನ್ನ ಅವರು ಟ್ವೀಟ್ನಲ್ಲಿ ಹೇಳಿದ್ದಾರೆ.